ಹಾಯ್, ಎಲ್ಲರಿಗೂ ನಮಸ್ಕಾರ. ದಿಢೀರ್ 2nd PUC ಫಲಿತಾಂಶ ಪ್ರಕಟ. ಇದು Fake News ಆಗಿರುತ್ತೆ. ಇದೊಂದು ಅದರ ಕ್ರಿಯೇಟ್ ಅಂತ ಮಾಡಿ PDF ಥರ ಕ್ರಿಯೇಟ್ ಮಾಡಿ ಅದನ್ನು ಆ್ಯಂಡ್ ಅದು ರಾಜ್ಯ ಶಿಕ್ಷಣ ಇಲಾಖೆ ಥರ ಹಳೆ ಒಂದು ಫೋಟೋನ ತಗೊಂಡು ಅದರಲ್ಲಿ ಅದನ್ನ ಸ್ವಲ್ಪ ಎಡಿಟಿಂಗ್ ಮಾಡಿ ಅದನ್ನು ಅಪ್ಲೋಡ್ ಮಾಡಿದ್ದಾರೆ. ಇದು ಬಹಳ ಟ್ರೆಂಡ್ ಆಗಿತ್ತು, ಬಹಳ ವೈರಲ್ ಕೂಡ ಆಗಿತ್ತು. ಆ್ಯಂಡ್ 2nd PUC ಫಲಿತಾಂಶ ಇವತ್ತು ಪ್ರಕಟವನ್ನು ಮಾಡ್ತಾರೆ, 10 ಗಂಟೆಗೆ ಬಿಡ್ತಾರೆ, 11 ಗಂಟೆಗೆ ನಾವು ಮೊಬೈಲಲ್ಲಿ ನೋಡ್ಬೋದು ಅಂತ ಏಪ್ರಿಲ್ 3ನೇ ತಾರೀಕು. ಇದು Fake News ಆಗಿರುತ್ತೆ. ಯಾರೋ ಕ್ರಿಯೇಟ್ ಮಾಡಿ ಇದನ್ನು ಸುಳ್ಳು ಸುದ್ದಿಯನ್ನು ಹಬ್ಬಿಸಿದ್ದಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹೌದು, ರಾಜ್ಯ ಸರ್ಕಾರ ಮತ್ತು ರಾಜ್ಯ ಶಿಕ್ಷಣ ಇಲಾಖೆ ಇದರ ಬಗ್ಗೆ ಅಧಿಕೃತ ಮಾಹಿತಿನ ಪ್ರಕಟವನ್ನು ಮಾಡಿಲ್ಲ. ಎಷ್ಟನೇ ತಾರೀಕು ಅಂತ ಕರೆಕ್ಟಾಗಿ ಡೇಟನ್ನು ಅನೌನ್ಸ್ ಮಾಡಿಲ್ಲ. ಇದು Fake News ಆಗಿರುತ್ತೆ. ಯಾರೋ ಕ್ರಿಯೇಟ್ ಮಾಡಿ ಇದನ್ನು ಅಪ್ಲೋಡ್ ಮಾಡಿದ್ದಾರೆ. ಇದನ್ನು ಫೋಟೋವನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಹೌದು, ಇದು Fake News ಆಗಿರುತ್ತೆ. ಯಾರು ಕೂಡ ನಂಬಕ್ಕೆ ಹೋಗ್ಬೇಡಿ. ಇವತ್ತು ರಿಸಲ್ಟ್ ಕೂಡ ಬರಲ್ಲ ಆ್ಯಂಡ್ ಇನ್ನೂ ಡೇಟ್ ಕೂಡ ಅನೌನ್ಸ್ ಮಾಡಿಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ವಿಡಿಯೋ ಇಷ್ಟ ಆದರೆ ಹೋಗಿ ಲೈಕ್ ಮಾಡಿ. Thank you.